ಓಂ ಶಾಂತಿ. ಅನ್ನಂದಿರೇ, ಅಕ್ಕಂದಿರೇ, ಆತ್ಮೀಯ ಸ್ವಾಗತ. ಇಂದು ನಾವು ಒಂದು ವಿಶೇಷ ರಿವಿಷನ್ ಮಾಡೋಣ. ಪ್ರಗತಿಗಾಗಿ ರಿವಿಷನ್ ಬಹಳ ಮುಖ್ಯ. ಆದ್ದರಿಂದ ಬನ್ನಿ 15.12.2025ರಿಂದ 21.12.2025ರವರೆಗೆ ಬಂದ ಒಂದು ವಾರದ ಮೂರ್ಲಿಗಳಲ್ಲಿರುವ ವರದಾನ ಮತ್ತು ಸ್ಲೋಗನ್ಗಳ ವಿಚಾರಸಾಗರ ಮಂಥನವನ್ನು ಮಾಡೋಣ.
ಓಂ ಶಾಂತಿ. ಹೌದು, ಈ ವರದಾನಗಳು ಮತ್ತು ಸ್ಲೋಗನ್ಗಳು ಅಂದ್ರೆ ಅವು ಆಧ್ಯಾತ್ಮಿಕ ಸಾರದ ಕ್ಯಾಪ್ಸ್ಯೂಲ್ಗಳಿದ್ದಾಗೆ.
ಕ್ಯಾಪ್ಸ್ಯೂಲ್ಸ್ ಚೆನ್ನಾಗಿ ಹೇಳಿದ್ರಿ.
ಇಡೀ ದಿನದ ಪುರುಷಾರ್ಥಕ್ಕೆ ಶಕ್ತಿ ತುಂಬುತ್ತವೆ. ನಾವು ಪ್ರತಿದಿನ ವರದಾನವನ್ನು ಕೇಳ್ತೀವಿ, ಆದರೆ ಅದನ್ನ ಮತ್ತೆ ಮತ್ತೆ ಮನನ ಮಾಡಿದಾಗ ಮಾತ್ರ ಅದು ನಮ್ಮ ಶಕ್ತಿಯಾಗಿ ಪರಿವರ್ತನೆ ಆಗೋದು.
ನಿಜ. ಈ ವಾರದ ಮಂಥನ ನಮ್ಮ ಸ್ಥಿತಿಯನ್ನ ಚೆಕ್ ಮಾಡ್ಕೊಳ್ಳೋಕೆ ಮತ್ತೆ ನಮ್ಮ ಪುರುಷಾರ್ಥಕ್ಕೆ ಒಂದು ಹೊಸ ದಿಕ್ಕನ್ನು ಕೊಡೋಕೆ ಸಹಾಯ ಮಾಡುತ್ತೆ ಅಂತ ಅನ್ಸುತ್ತೆ.
ಖಂಡಿತ. ಹಾಗಾದ್ರೆ ಶುರು ಮಾಡೋಣ.
ಹಾ, ಮಾಡೋಣ. ಸೋಮವಾರ 15ನೇ ತಾರೀಕಿನ ಮೂರ್ಲಿಯಲ್ಲಿನ ವರದಾನ ಹೀಗಿದೆ: ತಂದೆಯ ಛತ್ರಛಾಯೆಯ ಅನುಭವದ ಮೂಲಕ ವಿಘ್ನ ವಿನಾಶಕನ ಡಿಗ್ರಿಯನ್ನು ತೆಗೆದುಕೊಳ್ಳುವ ಅನುಭವಿ ಮೂರ್ತಿ ಭವ.
ತಂದೆಯ ಛತ್ರಛಾಯೆ, ಇದು ಎಷ್ಟು ಶಕ್ತಿಯುತವಾದ ಮಾತಲ್ವಾ?
ಹೌದು. ಇದರ ಅರ್ಥ ತಂದೆಯ ಜೊತೆಗಿರುವ ಅನುಭವವೇ ನಮಗೆ ಒಂದು ರೀತಿಯ ರಕ್ಷಣೆ ಅಂತನಾ?
ನಿಖರವಾಗಿ. ಆ ಅನುಭೂತಿಯಲ್ಲಿ ನಾವು ಸ್ಥಿರವಾಗಿದ್ರೆ ಯಾರೂ ನಮ್ಮನ್ನು ಏನೂ ಮಾಡೋಕ್ಕಾಗಲ್ಲ. ಪರೀಕ್ಷೆಗಳು ಯಾಕೆ ಬರ್ತವೆ ಅಂದ್ರೆ ನಮ್ಮನ್ನು ಅನುಭವಿ ಮೂರ್ತಿಗಳನ್ನಾಗಿ ಮಾಡೋಕೆ.
ಅಂದ್ರೆ ನಮ್ಮನ್ನ ಮುಂದಿನ ಕ್ಲಾಸ್ಗೆ ಏರ್ಸೋಕೆ ಬರ್ತವೆ ಅಂತ ನಾವು ತಿಳಿಬೇಕು.
ಸರಿ. ಆ ತಿಳುವಳಿಕೆಯಿಂದಲೇ ನಮಗೆ ವಿಘ್ನ ವಿನಾಶಕ ಡಿಗ್ರಿ ಸಿಗೋದು.
ಇದು ನಮ್ಮ ಸ್ಥಿತಿಗೆ ಏನು ಸೂಚನೆ ಕೊಡುತ್ತೆ? ದಿನನಿತ್ಯದ ಜೀವನದಲ್ಲಿ ಬರೋ ಸಣ್ಣ ಸಣ್ಣ ವಿಘ್ನಗಳಲ್ಲಿ ನಾವು ಆ ಛತ್ರಛಾಯೆಯನ್ನ ಮರ್ತು ಬಿಡ್ತೀವಾ?
ಹಾ, ಅದೇ ಪ್ರಶ್ನೆ. ನನ್ನ ಜೊತೆ ತಂದೆ ಇದ್ದಾರೆ ಅನ್ನೋ ಈ ಒಂದು ಸ್ಮೃತಿ ಸ್ಥಿರವಾಗಿದ್ರೆ ಯಾವ ಪರಿಸ್ಥಿತಿನೂ ನಮ್ಮನ್ನು ಅಲುಗಾಡಿಸೋಕೆ ಸಾಧ್ಯ ಇಲ್ಲ.
ನಿಜ. ಅಂದಿನ ಸ್ಲೋಗನ್ ಕೂಡ ಇದಕ್ಕೆ ಪೂರಕವಾಗಿದೆ ಅಂತ ಅನಿಸುತ್ತೆ.
ಹೌದು, ಏನದು?
ಯಾರು ಸಮಯದಲ್ಲಿ ಸಹಯೋಗಿಯಾಗುತ್ತಾರೆ ಅವರಿಗೆ ಒಂದಕ್ಕೆ ಪದ್ಮದಷ್ಟು ಫಲ ಸಿಕ್ಕಿಬಿಡುತ್ತದೆ.
ವಾಹ್, ಅಂದ್ರೆ ತಂದೆಯ ಕಾರ್ಯದಲ್ಲಿ ಸಹಯೋಗಿಯಾಗೋದು.
ಸರಿ, ಹಾಗಾದ್ರೆ ಮಂಗಳವಾರದ ವರದಾನ ನೋಡೋಣ.
ಹೌದು, ಮಂಗಳವಾರದ ಮೂರ್ಲಿಯನ ವರದಾನ. ಮನಸ್ಸಿನ ಸ್ವತಂತ್ರತೆಯ ಮುಖಾಂತರ ಸರ್ವ ಆತ್ಮಗಳಿಗೆ ಶಾಂತಿಯ ದಾನ ಕೊಡುವಂಥ ಮನಸ್ಸಿನಿಂದ ಮಹಾದಾನಿ ಭವ.
ಮನಸ್ಸಿನ ಸ್ವತಂತ್ರತೆ, ಇದು ಬಹಳ ಆಳವಾದ ವಿಷಯ.
ಹೌದು, ಯಾಕಂದ್ರೆ ಶರೀರಕ್ಕೆ ಬಂಧನ ಇರ್ಬೋದು, ಆದರೆ ನಮ್ಮ ಮನಸ್ಸು ಸ್ವತಂತ್ರವಾಗಿರಬೇಕು ಅಂತ ಬಾಬಾ ಹೇಳ್ತಾರೆ.
ಮನಸ್ಸಿನಿಂದ ಸ್ವತಂತ್ರರಾಗಿದ್ರೆ ಅಂದ್ರೆ?
ಅಂದ್ರೆ ನಮ್ಮ ಶುದ್ಧ ಸಂಕಲ್ಪಗಳ ಮೂಲಕ, ನಮ್ಮ ವೃತ್ತಿಯ ಮೂಲಕ ಇಡೀ ವಿಶ್ವದ ವಾಯುಮಂಡಲವನ್ನೇ ಪರಿವರ್ತಿಸೋ ಸೇವೆ ಮಾಡ್ಬೋದು.
ಕುಳಿತಲ್ಲೇ ಸೇವೆ ಮಾಡೋದು.
ಅದೇ ಶಾಂತಿಯ ಸಾಗರ ತಂದೆಯ ನೆನಪಿನಲ್ಲಿ ನಾವು ಸ್ಥಿರವಾದಾಗ ಶಾಂತಿಯ ಕಿರಣಗಳು ನಮ್ಮಿಂದ ತಾವಾಗಿಯೇ ಎಲ್ಲೆಡೆ ಹರಡುತ್ತವೆ. ಇದೇ ಮನಸಾ ಮಹಾದಾನ.
ಈ ವರದಾನವನ್ನು ಜೀವನದಲ್ಲಿ ಹೇಗೆ ಉಪಯೋಗಿಸಬಹುದು? ನಮ್ಮ ಮನಸ್ಸು ಈಗ ಪರಿಸ್ಥಿತಿಗಳಿಗೆ ಅಧೀನವಾಗಿದ್ಯಾ ಅಥವಾ ಸ್ವತಂತ್ರವಾಗಿದ್ಯಾ ಅಂತ ಚೆಕ್ ಮಾಡ್ಕೋಬೇಕಲ್ವಾ?
ಹೌದು, ಖಂಡಿತವಾಗಿಯೂ.
ಅಂದಿನ ಸ್ಲೋಗನ್: ಇತರ ಆತ್ಮಗಳು ನೋಡಿ ಅನುಸರಿಸುವಂಥ ಪುರುಷಾರ್ಥವನ್ನು ಮಾಡಿ.
ಅಂದ್ರೆ ನಮ್ಮ ಪುರುಷಾರ್ಥವೇ ಬೇರೆಯವರಿಗೆ ಪ್ರೇರಣೆ ಆಗ್ಬೇಕು.
ಹೌದು. ಈಗ ಬುಧವಾರದ ವರದಾನಕ್ಕೆ ಬರೋಣ. ಅದು ಹೀಗಿದೆ: ಡ್ರಾಮಾದ ಜ್ಞಾನದಿಂದ ಅಚಲ ಸ್ಥಿತಿಯನ್ನು ಮಾಡಿಕೊಳ್ಳುವಂತಹ ಪ್ರಕೃತಿ ಅಥವಾ ಮಾಯಾಜೀತ್ ಭವ.
ಆಹಾ, ಅಚಲ ಸ್ಥಿತಿ.
ಪ್ರಕೃತಿ ಅಥವಾ ಮಾಯೆಯಿಂದ ಎಂಥದ್ದೇ ಪರೀಕ್ಷೆ ಬಂದ್ರೂ ಮನಸ್ಸಲ್ಲಿ ಸ್ವಲ್ಪನೂ ಅಲ್ಲಾಟ ಇರಬಾರ್ದು ಅಂತ.
ಸರಿ, ಇದು ಯಾಕೆ, ಇದೇನು, ಈ ಥರ ಪ್ರಶ್ನೆಗಳು ಬಂದ್ರೆ ನಾವು ಫೇಲ್ ಆದಾಗೆ ಅಂತೆ ಬಾಬಾ ಹೇಳ್ತಾರೆ.
ಹೌದು, ಯಾವುದೇ ಪರಿಸ್ಥಿತಿಯಲ್ಲಿ ಒಳಗಿನಿಂದ ವಾ ಮಧುರ ಡ್ರಾಮಾ ವಾ ಅನ್ನೋ ಧ್ವನಿ ಬರಬೇಕು.
ಸಂಕಲ್ಪದಲ್ಲಿ ಕೂಡ ಅಲ್ಲಾಟ ಇರಬಾರ್ದು. ಇದು ತುಂಬಾ ಉನ್ನತ ಸ್ಥಿತಿ.
ಡ್ರಾಮಾದ ಜ್ಞಾನ ಬರೀ ನಮ್ಮ ಬುದ್ಧಿಯಲ್ಲಿದ್ಯಾ ಅಥವಾ ನಮ್ಮ ಸ್ಥಿತಿಯಲ್ಲಿ ಅಳವಡಿಕೆ ಆಗಿದ್ಯಾ ಅಂತ ನೋಡ್ಬೇಕು.
ಹೌದು, ಪ್ರತಿಯೊಂದು ದೃಶ್ಯವನ್ನು ಸಾಕ್ಷಿಯಾಗಿ ನೋಡೋದು ಅಭ್ಯಾಸ ಆದ್ರೆ ಈ ಅಚಲ ಮತ್ತು ಅಡೋಲ ಸ್ಥಿತಿಯನ್ನ ಅನುಭವಿಸಬಹುದು.
ಅಂದಿನ ಸ್ಲೋಗನ್ ಕೂಡ ತುಂಬಾ ಚೆನ್ನಾಗಿದೆ. ಖುಷಿಯ ಸಮಾಚಾರವನ್ನು ತಿಳಿಸಿ ಖುಷಿ ತರಿಸುವಂಥವುದು ಇದೇ ಎಲ್ಲದಕ್ಕಿಂತಲೂ ಶ್ರೇಷ್ಠ ಕರ್ತವ್ಯವಾಗಿದೆ.
ವಾ, ಅಂದ್ರೆ ನಮ್ಮ ಕೆಲ್ಸ ಬರೀ ಖುಷಿ ಹಂಚೋದು.
ಹೌದು. ಈಗ ಗುರುವಾರ.
ಗುರುವಾರದ ಮೂರ್ಲಿನ ವರದಾನ. ಸದಾ ಮೋಲ್ಡ್ ಆಗುವಂತಹ ವಿಶೇಷತೆಯಿಂದ ಸಂಪರ್ಕ ಮತ್ತು ಸೇವೆಯಲ್ಲಿ ಸಫಲತಾ ಮೂರ್ತಿ ಭವ.
ಮೋಲ್ಡ್ ಆಗೋದು ಅಂದ್ರೆ ಬಾಗೋದು ಅಥವಾ ಹೊಂದ್ಕೊಳ್ಳೋದು.
ಹೌದು, ತನ್ನನ್ನು ತಾನು ಮೋಲ್ಡ್ ಮಾಡಿಕೊಳ್ಳೋ ವಿಶೇಷತೆ ಇದ್ರೆ ನಾವು ಸಹಜವಾಗಿ ಸ್ವರ್ಣಯುಗದ ಸ್ಥಿತಿಯನ್ನು ತಲುಪುವುದು.
ಸಮಯ, ವಾತಾವರಣ, ವ್ಯಕ್ತಿಗಳಿಗೆ ಅನುಗುಣವಾಗಿ ನಮ್ಮನ್ನ ನಾವು ಹೊಂದಿಸ್ಕೊಳ್ಳೋದು.
ಅದೇ ಮೋಲ್ಡ್ ಆಗೋರೆ ನಿಜವಾದ ಚಿನ್ನ, ರಿಯಲ್ ಗೋಲ್ಡ್ ಅಂತ ಬಾಬಾ ಹೇಳ್ತಾರೆ. ಸಾಕಾರ ತಂದೆಯನ್ನ ಇದರಲ್ಲಿ ಫಾಲೋ ಮಾಡಬೇಕು.
ನಮ್ಮಲ್ಲಿ ಎಷ್ಟು ಮಟ್ಟಿಗೆ ಈ ಮೋಲ್ಡ್ ಆಗೋ ಶಕ್ತಿ ಇದೆ, ನಮ್ಮ ಸ್ವಭಾವ, ಸಂಸ್ಕಾರಗಳು ಸೇವೆ ಮತ್ತು ಸಂಬಂಧಗಳಲ್ಲಿ ಅಡಚಣೆ ತರ್ತಿದ್ಯಾ ಅಂತ ನೋಡ್ಬೇಕು.
ಹೌದು, ಆದ್ರೆ ಮೋಲ್ಡ್ ಆಗೋದು ಅಂದ್ರೆ ನಮ್ಮ ತನವನ್ನ ಬಿಡೋದಲ್ಲ.
ಸರಿ.
ಬದಲಾಗಿ ದೈವಿ ಗುಣಗಳನ್ನ ಪ್ರತ್ಯಕ್ಷಪಡಿಸೋದು.
ತುಂಬಾ ಚೆನ್ನಾಗಿದೆ. ಅಂದಿನ ಸ್ಲೋಗನ್, ಎಲ್ಲಿ ಸರ್ವಶಕ್ತಿಗಳಿರೋದೋ ಅಲ್ಲಿ ನಿರ್ವಿಘ್ನ ಸಫಲತೆ ಜೊತೆಯಲ್ಲಿರ್ತದೆ.
ಶಕ್ತಿಗಳಿದ್ರೆ ಸಫಲತೆ ಇದ್ದೇ ಇರುತ್ತೆ.
ಹೌದು. ಈಗ ಶುಕ್ರವಾರದ ವರದಾನ. ಸರ್ವಶಕ್ತಿಗಳ ಲೈಟ್ ಮುಖಾಂತರ ಆತ್ಮರಿಗೆ ಮಾರ್ಗ ತೋರಿಸುವಂತಹ ಚೈತನ್ಯ ಲೈಟ್ ಹೌಸ್ ಭವ.
ಚೈತನ್ಯ ಲೈಟ್ ಹೌಸ್ ಅಂದ್ರೆ ಜೀವಂತ ದೀಪಸ್ತಂಭ.
ನಾನು ವಿಶ್ವ ಕಲ್ಯಾಣದ ಸೇವೆಗಾಗಿ ಪರಂಧಾಮದಿಂದ ಬಂದಿರುವ ಆತ್ಮ ಅನ್ನೋ ಸ್ಮೃತಿಯಲ್ಲಿ ಸ್ಥಿರರಾಗ್ಬೇಕು ಅಂತ ಇದೆ.
ಆ ಸ್ಮೃತಿಯೇ ನಮ್ಮನ್ನು ಚೈತನ್ಯ ಲೈಟ್ ಹೌಸ್ ಮಾಡುತ್ತೆ. ಆಗ ನಮ್ಮ ಸಂಕಲ್ಪ ಮತ್ತು ಮಾತುಗಳಲ್ಲಿ ವಿಶ್ವ ಕಲ್ಯಾಣನೇ ಇರುತ್ತೆ.
ನಮ್ಮ ಮೂಲಕ ಸರ್ವಶಕ್ತಿಗಳ ಲೈಟು ಬೇರೆ ಆತ್ಮರಿಗೆ ದಾರಿ ತೋರಿಸುತ್ತೆ. ಇಲ್ಲಿ ಒಂದು ಪ್ರಶ್ನೆ ಬರುತ್ತೆ, ನಾವು ಕೇವಲ ಜ್ಞಾನವನ್ನ ಕೊಡ್ತಿದ್ದೀವಾ ಅಥವಾ ನಮ್ಮ ಸ್ಥಿತಿಯ ಮೂಲಕ ಶಕ್ತಿಯನ್ನ ಕೊಡ್ತಿದ್ದೀವಾ?
ಬಹಳ ಮುಖ್ಯವಾದ ಪ್ರಶ್ನೆ. ಚೈತನ್ಯ ಲೈಟ್ ಹೌಸ್ ಆಗಿ ಸೇವೆ ಮಾಡೋದು ಅಂದ್ರೆ ಮಾತಿನ ಆಚೆಗೆ ನಮ್ಮ ಇರುವಿಕೆಯಿಂದಲೇ ವಾಯುಮಂಡಲವನ್ನು ಪರಿವರ್ತಿಸೋದು.
ಹೌದು, ಅಂದಿನ ಸ್ಲೋಗನ್ ಸ್ನೇಹ ಮತ್ತು ಸಹಯೋಗದ ಜೊತೆ ಶಕ್ತಿ ರೂಪ ಆಗಿ, ಆಗ ರಾಜಧಾನಿಯಲ್ಲಿ ಮುಂದಿನ ನಂಬರ್ ಸಿಕ್ಕಿಬಿಡುವುದು.
ಸ್ನೇಹ, ಸಹಯೋಗ, ಜೊತೆಗೆ ಶಕ್ತಿ, ಈ ಮೂರು ಬೇಕು.
ಹೌದು. ಈಗ ಶನಿವಾರದ ಕಡೆಗೆ ಬರೋಣ.
ಶನಿವಾರದ ಮುರಳಿಯನ ವರದಾನ: ನಿರಂತರ ನೆನಪಿನ ಮುಖಾಂತರ ಅವಿನಾಶಿ ಸಂಪಾದನೆ ಜಮಾ ಮಾಡಿಕೊಳ್ಳುವಂಥ ಸರ್ವ ಖಜಾನೆಗಳಿಗೆ ಅಧಿಕಾರಿ ಭವ.
ನಿರಂತರ ನೆನಪು, ಇದೇ ದೊಡ್ಡ ಸವಾಲಲ್ವಾ?
ಹೌದು, ಆದರೆ ಆ ನಿರಂತರ ನೆನಪಿನಿಂದ ಪ್ರತಿ ಹೆಜ್ಜೆಯಲ್ಲೂ ಸಂಪಾದನೆ ಜಮೆ ಆಗುತ್ತೆ ಅಂತ ಬಾಬಾ ಹೇಳ್ತಾರೆ. ಆಗ ನಾವು ಸುಖ, ಶಾಂತಿ, ಆನಂದ, ಪ್ರೇಮದ ಖಜಾನೆಗಳಿಗೆ ಅಧಿಕಾರಿಯಾಗ್ತೇವೆ.
ವರದಾನದಲ್ಲಿ ಒಂದು ಮಾತು ಬರುತ್ತೆ, ಸಂಗಮಯುಗದಲ್ಲಿ ಬ್ರಾಹ್ಮಣರಿಗೆ ಕಷ್ಟ ಬರಲು ಸಾಧ್ಯವಿಲ್ಲ ಅಂತ.
ಹಾ, ಒಂದ್ವೇಳೆ ಬಂದರೂ ಅದು ತಂದೆಯ ನೆನಪನ್ನು ತರಲು ನಿಮಿತ್ತವಾಗುತ್ತೆ.
ಗುಲಾಬಿ ಹೂವಿನ ಜೊತೆಗಿನ ಮುಳ್ಳಿನ ತರ ಅಂತ.
ಹೌದು, ರಕ್ಷಣೆಗೋಸ್ಕರ.
ನಮ್ಮ ನೆನಪಿನ ಯಾತ್ರೆ ನಿರಂತರವಾಗಿದೆಯಾ ಅಥವಾ ತುಂಡು ತುಂಡಾಗಿದೆಯಾ ಅಂತ ಚೆಕ್ ಮಾಡ್ಬೇಕು. ಕಷ್ಟ ಬಂದಾಗ ಅದನ್ನ ಪಾಠ ಅಂತ ತಿಳಿದು ತಂದೆಯ ನೆನಪಲ್ಲಿ ಇನ್ನಷ್ಟು ಹತ್ತಿರ ಹೋಗೋಕೆ ಈ ವರದಾನ ನೆನಪಿಸುತ್ತೆ.
ಖಂಡಿತ. ಅಂದಿನ ಸ್ಲೋಗನ್, ಸ್ನೇಹರೂಪದ ಅನುಭವವನ್ನಂತೂ ಹೇಳುವಿರಿ, ಈಗ ಶಕ್ತಿಯ ಅನುಭವ ತಿಳಿಸಿ.
ಅಂದ್ರೆ ಕೇವಲ ಸ್ನೇಹ ಸಾಲದು, ಶಕ್ತಿರೂಪದ ಅನುಭವವೂ ಬೇಕು.
ಹೌದು. ಈಗ ವಾರದ ಕೊನೆಯ ದಿನ, ಭಾನುವಾರ.
ಹಾ, ಭಾನುವಾರದ ಮೂರ್ಲಿಯನ್ನ ವರದಾನ, ಸದಾ ಏಕಾಂತ ಮತ್ತು ಸ್ಮರಣೆಯಲ್ಲಿ ವ್ಯಸ್ತರಾಗಿರುವ ಬೇಹದ್ದಿನ ವಾನಪ್ರಸ್ಥಿ ಭವ.
ಬೇಹದ್ದಿನ ವಾನಪ್ರಸ್ಥಿ. ನಾವೆಲ್ಲರೂ ಈ ಸ್ಥಿತಿಗೆ ಸಮೀಪದಲ್ಲಿದ್ದೀವಿ ಅಂತ ಬಾಬಾ ಹೇಳ್ತಾರೆ.
ವಾನಪ್ರಸ್ಥಿಗಳು ಗೊಂಬೆಯಾಟ ಆಡೋದಿಲ್ಲ, ಅಂದ್ರೆ ವ್ಯರ್ಥದ ಕಡೆ ಗಮನ ಕೊಡೋದಿಲ್ಲ.
ಸರಿ.
ಅವರು ಸದಾ ಏಕಾಂತ ಮತ್ತು ಸ್ಮರಣೆಯಲ್ಲೇ ಇರ್ತಾರೆ. ಬೇಹದ್ದಿನ ವಾನಪ್ರಸ್ಥಿ ಅಂದ್ರೆ ನಿರಂತರ ಒಬ್ಬ ತಂದೆಯ ನೆನಪಿನಲ್ಲಿರೋದು, ತಂದೆಗೆ ಸಮಾನರಾಗೋದು.
ವಾನಪ್ರಸ್ಥ ಸ್ಥಿತಿ ಅಂದ್ರೆ ಜವಾಬ್ದಾರಿಗಳಿಂದ ದೂರ ಹೋಗೋದಲ್ಲ.
ಅಲ್ಲವೇ ಅಲ್ಲ.
ಎಲ್ಲವನ್ನೂ ಮಾಡ್ತಾ ಮನಸ್ಸಿನಿಂದ ಅಲಿಪ್ತರಾಗಿರೋದು.
ನಿಖರವಾಗಿ.
ನಮ್ಮ ಸಮಯ ಏಕಾಂತ ಮತ್ತು ಸ್ಮರಣೆಯಲ್ಲಿ ಹೆಚ್ಚು ಹೋಗ್ತಿದ್ಯಾ ಅಥವಾ ಲೌಕಿಕದ ಆಕರ್ಷಣೆಯಲ್ಲೇ ಇದೆಯಾ ಅಂತ ನೋಡ್ಬೇಕು.
ಹೌದು. ಅದಕ್ಕೆ ಸ್ಲೋಗನ್ ಕೂಡ ಪ್ರೇರಣೆ ಕೊಡುತ್ತೆ.
ಏನದು?
ತಾವು ಸಾಹಸದ ಒಂದು ಹೆಜ್ಜೆ ಮುಂದೆ ಬನ್ನಿ, ಆಗ ತಂದೆ ಸಹಯೋಗದ 1000 ಹೆಜ್ಜೆ ಮುಂದಿಡ್ತಾರೆ.
ವಾಹ್! ನಾವು ಆ ಒಂದು ಹೆಜ್ಜೆ ಇಡೋ ಸಾಹಸ ಮಾಡಬೇಕು.
ಹೌದು.
ಹಾಗಾದ್ರೆ ಈ ಇಡೀ ವಾರದ ವರದಾನಗಳನ್ನ ಒಟ್ಟಾಗಿ ನೋಡಿದ್ರೆ ಬಾಬಾ ನಮ್ಗೆ ಯಾವ ಒಂದು ಸಾಮಾನ್ಯ ದಿಕ್ಕನ್ನು ಕೊಡ್ತಿದ್ದಾರೆ?
ಒಂದು ವಿಷಯ ಸ್ಪಷ್ಟವಾಗಿದೆ. ಮುಖ್ಯವಾಗಿ ಆಂತರಿಕ ಸ್ಥಿತಿಯನ್ನ ಬಲಪಡಿಸೋದರ ಮೇಲೆ ಗಮನವಿದೆ. ಅಚಲ ಸ್ಥಿತಿ, ಅನುಭವಿ ಮೂರ್ತಿ, ಮನಸಾ ಸ್ವತಂತ್ರ.
ಹೌದು, ಎಲ್ಲವೂ ನಮ್ಮ ಒಳಗಿನ ಸ್ಥಿತಿಯ ಬಗ್ಗೆನೇ ಮಾತಾಡುತ್ತೆ. ಆಮೇಲೆ ಕೇವಲ ಸ್ವಪುರುಷಾರ್ಥ ಅಷ್ಟೇ ಅಲ್ಲ, ನಮ್ಮ ಸ್ಥಿತಿಯ ಮೂಲಕ ವಿಶ್ವಸೇವೆ ಮಾಡೋ ಪ್ರಾಮುಖ್ಯತೆಯನ್ನ ಒತ್ತಿ ಹೇಳಿದ್ದಾರೆ.
ಚೈತನ್ಯ ಲೈಟ್ ಹೌಸ್, ಮನಸ ಮಹಾದಾನಿ.
ಹೌದು. ಮತ್ತೆ ತಂದೆಯ ಜೊತೆಗಿನ ನಿರಂತರ ಸಂಬಂಧ ಮತ್ತು ನೆನಪೇ ಎಲ್ಲಾ ಸಫಲತೆಗೆ ಆಧಾರ ಅನ್ನೋದು ಕೂಡ ಸ್ಪಷ್ಟವಾಗಿದೆ.
ಒಟ್ಟಾರೆಯಾಗಿ ಈ ವಾರ ನಮ್ಮನ್ನು ಹೊರಗಿನಿಂದ ಒಳಗೆ ಪ್ರಯಾಣ ಮಾಡೋಕೆ, ಸ್ಥಿತಿಯನ್ನ ಗಟ್ಟಿ ಮಾಡ್ಕೊಂಡು ಆ ಸ್ಥಿತಿಯಿಂದಲೇ ಸೇವೆ ಮಾಡೋಕೆ ಪ್ರೇರೇಪಿಸ್ತಿದೆ.
ಒಂದು ವಾರದ ವರದಾನ ಮತ್ತು ಸ್ಲೋಗನ್ಗಳ ಈ ರಿವಿಷನ್ ಮೂಲಕ ನಮ್ಮ ಮನಸ್ಸು ಇನ್ನಷ್ಟು ಸ್ಥಿರವಾಗಿದೆ, ಬುದ್ಧಿಗೆ ಸ್ಪಷ್ಟತೆ ಬಂದಿದೆ ಮತ್ತು ಪುರುಷಾರ್ಥಕ್ಕೆ ಹೊಸ ಉತ್ಸಾಹ ದೊರೆತಿದೆ. ಪ್ರತಿದಿನದ ವರದಾನವನ್ನು ಜೀವನದಲ್ಲಿ ಅನುಭವಿಸುವುದೇ ನಿಜವಾದ ಸಫಲತೆ. ಈ ಮನನ ಮಂಥನದಿಂದ ನಾವೆಲ್ಲರೂ ಲಾಭ ಪಡೆದಿದ್ದೇವೆ ಎಂದು ಆಶಿಸುತ್ತೇವೆ. ನಮ್ಮ ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ಓಂ ಶಾಂತಿ.